ಹಿಂದೆ ಡಯಾಬಿಟಿಸ್ ಅಂತೇಳಿ ಹೇಳಿದರೆ ಅದು ಶ್ರೀಮಂತರ ಕಾಯಿಲೆ ಅಂತೇಳಿ ಇತ್ತು. ಡಯಾಬಿಟಿಸ್ ಇದೆ ಅಂದರೆ ಅವನೇನೋ ಲಕ್ಷಾಧೀಶ, ಕೋಟ್ಯಾಧೀಶ ಅಂತ. ಎಷ್ಟೋ ಬಡವರು ಕೊಚ್ಚಿಕೊಳ್ತಾಯಿದ್ರು, ನನಗೆ ಡಯಾಬಿಟಿಸ್ ಇದೆ ಅಂತ. ಅಂದರೆ ಅರ್ಥ ನನಗೆ ತುಂಬ ಹಣ ಇದೆ ಅಂತೇಳಿ ಅರ್ಥ. ಇವತ್ತು ಡಯಾಬಿಟಿಸ್ ಅಂದರೆ ಅದು ಕಾಮನ್ ಆಗಿದೆ, ಎಲ್ಲರಿಗೂ ಕೂಡ ಡಯಾಬಿಟಿಸು. ಡಯಾಬಿಟಿಸ್ ಇಲ್ಲದೇ ಇದ್ದವರಿಗೆ ಸನ್ಮಾನ ಮಾಡಬೇಕಾಗ್ತದೆ, ಅಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಆ ಒಂದು ಸಂದರ್ಭದಲ್ಲಿ ಆರೋಗ್ಯ ರಕ್ಷಣೆಗೋಸ್ಕರ ಇಂತಹ ಶಿಬಿರಗಳು ಬಹಳ ಅಗತ್ಯವಾಗಿವೆ. ಆ ದೃಷ್ಟಿಯಲ್ಲಿ ಎಲ್ಲ ಸಂಸ್ಥೆಗಳು ಸೇರಿ ಕೃಷ್ಣನ ಸನ್ನಿಧಾನದಲ್ಲಿ ಈ ಆರೋಗ್ಯ ತಪಾಸಣೆ ಮಾಡಿದ್ರಿಂದ ಯಾರಿಗಾದರೂ ಸಮಸ್ಯೆ ಇದ್ದರೆ ಕೃಷ್ಣನ ಅನುಗ್ರಹದಿಂದಲೂ ಕೂಡ ಅದು ಬೇಗನೆ ವಾಸಿಯಾಗಿ ಪುನಃ ಗುಣಮುಖರಾಗಲಿಕ್ಕೆ ಸಾಧ್ಯವಿದೆ. ನಾವು ಆರೋಗ್ಯ ತಪಾಸಣೆ ಮಾಡುವವರಿಗೆ ಒಂದು ಸಲಹೆ ಕೊಡುವುದೇನೆಂದರೆ, ಯಾವ ಆರೋಗ್ಯ ಸಮಸ್ಯೆ ಇದ್ದರೂ ಒಮ್ಮೆ ಭಗವದ್ಗೀತೆ ಬರೆಯಿರಿ. ಭಗವದ್ಗೀತೆ ಬರೆದು ಕೃಷ್ಣನಿಗೆ ಸಮರ್ಪಣೆ ಮಾಡಿದರೆ ಆರೋಗ್ಯ ಸುಧಾರಣೆ ಆಗ್ತದೆ. ಅಂತಹ ಒಂದು ಚಿಕಿತ್ಸೆಯು ಕೂಡ ಆಧ್ಯಾತ್ಮಿಕ ಚಿಕಿತ್ಸೆ ಎಂಬುದು ಬಹಳ ಮುಖ್ಯವಾದದ್ದು. ದೇವರನ್ನು ನಂಬಿ ದೇವರ ಮೇಲೆ ಭಾರ ಹಾಕಿ ನಮ್ಮ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿಸಿಕೊಳ್ಳಿಕ್ಕೆ ಸಾಧ್ಯವಿದೆ. ಈ ದೃಷ್ಟಿಯಲ್ಲಿಯೂ ಕೂಡ ಕೃಷ್ಣನ ಸನ್ನಿಧಾನದಲ್ಲಿ ನೀವೆಲ್ಲರೂ ಕೂಡ ಈ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸ್ತಾ ಇರೋದು ಬಹಳ ಸಂತೋಷ. ನಾವು ವೈದ್ಯರಿಗೂ ಹೇಳೋದು ಅಷ್ಟೇ, ನೀವು ಔಷಧದ ಕೊಡುವುದರ ಜೊತೆಗೆ ಒಮ್ಮೆ ಭಗವದ್ಗೀತೆ ಬರೀರಿ ಅಂತ ಹೇಳೊಂದು ಸೂಚನೆಯನ್ನು ಕೂಡ ಕೊಟ್ಟರೆ ನಿಮ್ಮ ರೋಗ ವಾಸಿಯಾಗ್ತದೆ ಅಂತ ಹೇಳಿ ಸೂಚನೆ ಕೊಟ್ಟರೆ ಆವಾಗ ಬೇಗ ವಾಸಿಯಾಗ್ತದೆ. ಯಾಕೆಂದರೆ ಜನರಿಗೆ ವೈದ್ಯರ ಮೇಲೆ ನಂಬಿಕೆ. ವೈದ್ಯರು ಏನಾದರೂ ಮಾತನ್ನು ಹೇಳಿದರೆ ಅದನ್ನು ಸಂಪೂರ್ಣವಾಗಿ ನಂಬಿ ಅದೇ ತರಹ ಅವರು ಅದನ್ನು ಅನುಸರಿಸ್ತಾರೆ. ಒಬ್ಬನಿಗೆ ಒಂದು ದೊಡ್ಡ ರೋಗ ಬಂತಂತೆ. ಆವಾಗ ಎಷ್ಟು ಔಷಧ ಮಾಡಿದರೂ ವಾಸಿಯಾಗಲಿಲ್ಲ. ಯಾರೋ ಒಬ್ಬರು ಹೇಳಿದರು, ಇಂಥ ಒಂದು ವೈದ್ಯರಿದ್ದಾರೆ, ಅವರ ಕೈಗುಣ ಬಹಳ ಚೆನ್ನಾಗಿದೆ, ಅವರ ಔಷಧಿ ತಗೊಂಡ್ರೆ ನಿಮಗೆ ಬೇಗ ವಾಸಿ ಆಗ್ತದೆ. ಪಾಪ ಅವನು ಹಳ್ಳಿಯವನು, ಅಲ್ಲಿ ಹೋಗಿ ತಪಾಸಣೆ ಮಾಡಿದ. ವೈದ್ಯರು ನೋಡಿ ಒಂದು ಚೀಟಿಯಲ್ಲಿ ಬರೆದು ಕೊಟ್ಟರು, ಇದು ದಿನ ಕಾಲು ಕಾಲು ತಗೊಳ್ಳು ಅಂತ. 4 ದಿವಸದಲ್ಲಿ ಎಲ್ಲ ಸರಿ ಆಗ್ತದೆ. ಸರಿ ಬಂದ, 4 ದಿವಸದಲ್ಲಿ ಯಾರಿಂದಲೂ ವಾಸಿಯಾಗದೇ ಇದ್ದದ್ದು ವಾಸಿಯಾಯಿತು. ಬಹಳ ಸಂತೋಷ ಆಯಿತು. ಮತ್ತೆ ಪುನಃ ವೈದ್ಯರ ಹತ್ರ ಬಂದು thanks ಹೇಳ್ತಾನೆ, ನೀವು ಕೊಟ್ಟ ಔಷಧ ಬಹಳ ಎಫೆಕ್ಟಿವ್ ಆಗಿದೆ, ನನಗೆ ತುಂಬ ಒಳ್ಳೆಯದಾಯಿತು ಅಂತ. ವೈದ್ಯರು ಸಹಜವಾಗಿ ಕೇಳಿದರು, ನಾನು ಹೇಳಿದಾಗೆ ಎಲ್ಲ ಔಷಧ ತಗೊಂಡ್ಯಾ ಅಂತ. ಅವ ಹೇಳಿದ, ಹೌದು, ನೀವು ಹೇಳಿದಾಗೇನೆ ಮಾಡಿದೆ, ನಾನು ಚೀಟಿ ಕೊಟ್ಟಿದ್ರಲ್ವ, ಮನೆಗೆ ಹೋಗಿ ಅದನ್ನು 4 ತುಂಡು ಮಾಡಿದೆ, ದಿನ ಒಂದೊಂದು ತುಂಡು ತಗೊಂಡೆ, ನಂದು ರೋಗ ವಾಸಿ ಆಯಿತು. ಅವನು ಔಷಧ ತಗೊಳ್ಳೋದು ಬಿಟ್ಟು ವೈದ್ಯರು ಕೊಟ್ಟ ಚೀಟಿಯನ್ನೇ 4 ತುಂಡು ಮಾಡಿ ತಗೊಂಡದ್ದು. ವೈದ್ಯರು ಆ ಚೀಟಿ ಕೊಟ್ಟು ಇದನ್ನು 4 ದಿವಸ ತಗೊಳ್ಳು ಹೇಳಿದ್ದು. ಅವರು ಇದನ್ನು ಹೇಳಿದರೆ ಆ ಪೇಪರನ್ನು ಅಂತ ತಿಳ್ಕೊಂಡಿದ್ದವನು, ಅದನ್ನೇ ತಿಂದದ್ದು, ವಾಸಿಯಾಯಿತು. ಹೇಗೆ ವಾಸಿಯಾಯಿತು ಹೇಳಿದರೆ ವೈದ್ಯರ ಮೇಲೆ ನಂಬಿಕೆ, ಇದನ್ನು ತಗೊಂಡ್ರೆ ನಿನಗೆ ವಾಸಿ ಆಗ್ತದೆ ಅಂತ ಹೇಳಿ ವೈದ್ಯರು ಹೇಳಿದ ಮಾತು ಏನಿದೆ ಅದರಲ್ಲೇ ಒಂದು ರೋಗ ವಾಸಿಯಾಗೋಯಿತು.